ಕೂರ್ಮನುಂಡು.
ಹಾ, ಓಕೆ.
ಓಕೆ,
ಚೈಂಡ್ ಖುಷಿ ಅಚ್ಚಿ.
ಸೈಂಡು. ಸಚಿ.
ಚೂಡುಂಡು.
ಚುಜುಂಡು.
ಇಲ್ಲೇ ಚೂಡೊಂಚಿಗೆ ಬಿಸಿ.
ಅಕು.
ಬನ್ನಿ, ಇವಾಗ ನಾವು ಒಂದು ಪದ್ಮಶ್ರೀ ಅವಾರ್ಡಿ ಅವ್ರ ಮನೆ ಯಾವ ಥರ ಇದೆ, ಅವರ ಒಂದು ಕಲ್ಚರ್ ಯಾವ ಥರ ಇದೆ, ಯಾವ ಥರ ಎಲ್ಲ ಅವರಿಗೆ ಅವಾರ್ಡ್ಸ್ ಬಂದಿದೆ, ಬನ್ನಿ ನೋಡುವ. ತುಂಬ ನನಗೆ ಒಂಥರ ಗೂಸ್ ಬಂಪ್ಸ್ ಬರ್ತಾ ಇದೆ ಈ ಮನೆಯೊಳಗೆ ಎಂಟರ್ ಆಗಬೇಕಾದ್ರೆ. ಎಸ್, ಕೋಕ್ ಬಾ.
Let's go, Bajan.
so Coke shoot help ಮಾಡ್ತಾ ಇದ್ದಾರೆ.
Cook, Bajan.
ಹಾಂ,
Roti, chukku.
Wow ಮೈ ಗಾಡ್, ನೋಡಿ, ಇವರು ಸಾಧಾರಣ ವ್ಯಕ್ತಿ ಅಲ್ಲ.
My God.
Show my god,
നമ്മൾ president Murmu
Murmu, ಹಾಂ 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 ಹಾಂ,
certificate.
ಓ my goodness. ನೋಡಿ, ನಾವೆಲ್ಲ ಹಿಂಗೆ ಅವರಿಗೆ ಇಡಕ್ಕೆ ಜಾಗ ಇಲ್ಲ ಆಕ್ಚುಲಿ.
Bajan, Bajan, chukku.
ಎಚ್ಚಕ್ಕೆ ವಿಯಾನ್ ನೋಟ್ ವಿಯಾನ್
Note Viaan, ಹೆಚ್ಚು ಪ್ರೈಸ್ ಕೊಟ್ಟಿ ತಾತಂಗ.
ತೇರಾ my goodness.
Roti, chukku.
ಎಲ್ಲ ತಾತಂಡ prize.
So ಎಲ್ಲ ನಿಜವಾಗ್ಲೂ ನಮ್ಮ ಪ್ರೌಡ್ ಅಂತಾನೆ ಹೇಳ್ಬೋದು, pride of India.
Bajan, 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 chukku.
Hmm oh my good,
Oh my God, oh my God.
seriously
ಇದು ರೊಟ್ಟಿ.
See, one two three four four wardrobe ಮತ್ತೆ ಒಂದು.
seriously ನಂದು ನಿಜ ಇವ್ರನ್ನ ಮೀಟ್ ಆಗಿರೋದು ಒಂದು ದೇವ್ರನ್ನ ಮೀಟ್ ಆದಂಗೆ ನನಗೆ ಫೀಲ್ ಆಗ್ತಾ ಇದೆ.
Oh my God,
ಈಗ ತೆಗೆದು ತೋರ್ಸಕ್ ಹೋದ್ರೆ ದೊಡ್ಡ Exhibition ಮಾಡ್ಬೋದು.
Padmashri.
ಬನ್
ಪದ್ಮಶ್ರೀ, ಅಯ್ಯೋ ನಮ್ಮಂಡೋರು ನೋಡಿ
ರೋಟಿ ಇದು.
ನೋಡಿ ಪದ್ಮಶ್ರೀ ಪ್ರಶಸ್ತಿ. ನಿಮ್ಮಣ್ಣಂಗಂತ ಆಳ್ಕರ್ ಇಂಡಿಯಕ್ಕೆ ಕೊರ್ರೆಯ ಬೇಣ.
ಬಜನ್, ಇಚ್ಚ
ನೋಡಿ,
four wardrobes, oh my God.
ನಾವೆಲ್ಲ ಒಂದೆರಡು ಅವಾರ್ಡ್ ಬಂದ್ರೆ ನಮ್ದು ಎಲ್ಲ ಫುಲ್ ಫೇಸ್ಬುಕ್ ಇನ್ಸ್ಟಾದಲ್ಲಿ ಹಾಕಿ ಹಾಕಿ ನಾವು ರುಬ್ತಾ ಇರ್ತೀವಿ. ಇದು ನೋಡಿದ್ಮೇಲೆ it's not about award, it's about our intention in life. ಒಂದು ಮನುಷ್ಯ ಆಗಿ ಏನ್ ಮಾಡ್ಬೋದು ಅಂತ ಹೇಳೋದು ನಾವು ಕಲ್ತ್ಕೋಬೇಕು. ನಮ್ಮಂಡ ಭಾಷೆ ಅಂಕ ಎಲ್ಲ ಕಾಲ್ ಸ್ವಾಮಿ ಮಾಡಿತ್ತು. Thank you ಅಣಿತ್ ಬಾ. Go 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 go. ಹಾ, ವೆರಿ ಗುಡ್. ಅವ್ರು ಕಿಸ್ ಕೊಡ್ತೀರ, ಅವ್ರು ಕಿಸ್ ಕೊಡ್ತೀರ, ದಂಡೋಳ್ ಕೊರನ್ ಕಿಸ್ ಕೊಡ್ತೀರ.
ದಂಡ ಕಿಸ್ಕೊಡ್ತಾರೆ.
ಹಾ, ಸೂಪರ್. ಒಂದು ಕೊಯ್ಪಿಲ್ಲ, ಕೊಯ್ಪಿಲ್ಲ. ವಾವ್, ಸೂಪರ್. ಒಂದು ಕೊಯ್ಪಿಲ್ಲ, ಒಂದು ಕೊಯ್ಪಿಲ್ಲ. ಹಾ, ಅವ್ರು ಅವ್ರು ಕಿಸ್ ಕೊಡ್ತಾರೆ, ಕಿಸ್ ಕೊಡ್ತೀರಿ ಏನ್?
ಕಿಸ್ಕೊಡ್ತಾರೆ ಬೇರೆಯಾ?
ತಾತಂಗ ಅವ್ರು ಕಿಸ್ ಕೊಡ್ತೀರಿ.
ತಾತಂಗ.
ಕೊಯ್ಪಿಲ್ಲ ಕೊಯ್ಪಿಲ್ಲ. ಮನ್ಸಲಾವನುಂಡ ಕೊರ್ಚ ಕೊರ್ಚ ಮನ್ಸಲಾವನುಂಡಲ್ಲ.
ഓ മനസ്സിലാവുന്നുണ്ട്. ഓ
ಸೂಪರ್,
ಗ್ರೇಟ್
ಗ್ರೇಟ್. ನಾನು ಹೇಳ್ದೆ ಅಲ್ಲ, ನಮ್ಮಲ್ಲಿ ಕೇರಳದಲ್ಲಿ ಮೋಹನ್ ಲಾಲ್, ಮಮ್ಮೂಟಿ ಇವರೆಲ್ಲ ನಮ್ದೊಂದು ಸೆಲೆಬ್ರಿಟಿ. ಇವರು ಅಷ್ಟೇ, ಇವರು ಒಂದು one of the celebrity.
ಹಾ
Nice. ನೋಡಿ, ನನಗೆ ತುಂಬ ಎಮೋಷ್ನಲ್ ಆಗ್ತಾ ಇದೆ.
ಹ್ಮ್
ಒಂದು ಇಷ್ಟೊಂದು ಚಿಕ್ಕ ಜಾಗದಲ್ಲಿ ಇಟ್ಕೊಂಡು ಇಷ್ಟೊಂದು ರೆಕಗ್ನಿಷನ್ ಸಿಕ್ಕಿದೆ ಅಂತ ಹೇಳಿದ್ರೆ ಸೂಪರ್.
ಪಾಪ ಇವ್ರ ಅವಾರ್ಡ್ಗೋಸ್ಕರ ಗೋಡ್ರೇಜ್ ತಗೊಂಡಿದ್ದಾರೆ ಅನ್ಸುತ್ತೆ.
ಹ್ಮ್ ನೈಸ್. ವಿಯಾನ್, ನಿಂದ ವಿಯಾನ್ ಆಶೀರ್ವಾದ ಇಡ್ತಾ ವಿಯಾನ್. ಕಾಲ್ ಶಾಮಿ ಮಾಡು, ಕಾಲ್ ಶಾಮಿ ಮಾಡು.
ಕಾಶಿ ಮಾಡು ತಾತಂಡ ತ್ರೀ ಟೈಮ್ಸ್ ಒನ್ ಟೂ
ಹಾ <laughs> ಪೋ.
ഓക്കെ,
ಪೋ ಪಕ್ಕ ಪೋ.
ಹ್ಮ್ ಸೂಪರ್ ಅಣ್ಣ, ಸೂಪರ್ ಅಣ್ಣ.
ಸೂಪರ್ ಸೂಪರ್.
ಇಕ ವಿಯಾನ್ ಪಕ್ಕ ಜಿಮ್ ಜಿಮ್ ಮಾಡಿ ತೆಚ್ಚ ಕಿಟ್ಟೆ ವಿಯಾನ್
ಜಿಮ್ಮ ಅಂದು ಕುಟ್ಟಿ
ಒಂದು ಕಿಟ್ಟಿಯಲ್ಲ
ತಾತಂಗ್ ನೋಟ್ ಹೆಚ್ಚು ಕೊಟ್ಟಿದ್ದೆ.
ತಾತನ ಪಕ್ಕ ಹೆಚ್ಚ ನೋಟೆ. ಸೂಪರ್.
ഫോട്ടോ എടുക്കാം.
ನಾಲ್ಕು
ನಮ್ಮ ಈಗ ನಮ್ಗೆ ಹೆಲ್ಪ್ ಮಾಡಿರೋದು ಇವ್ರ ಹತ್ರ ಬರೋಕ್ಕೆ.
ಆಂಟಿ ಮಿಸ್ಸಿಂಗ್, ಆಂಟಿ ಕೆಲ್ಸಕ್ಕೆ ಹೋಗಿದ್ದಾರೆ.
ಆಂಟಿಗೂ ತುಂಬ ದೊಡ್ಡ thanks. So ನಿಮ್ಮಲ್ಲಿ ನಮ್ಮಂಡ ದೇಶത്തിൻ്റെ ഒരു ഡയമണ്ട് എന്ന് പറഞ്ഞാലും ആവില്ല, എന്താ പറയേണ്ടത്, നമുക്ക് വേർഡ്സേ ഇല്ല അങ്ങനത്തെ ഒരു ಸೂಪರ್. ನಿಮಕ್ ಈ ಥರ ಎಲ್ಲ ಆಯ್ತುಂಡಲ್ಲ, ನಿಮಕ್ ಡ್ರೀಮ್ ಎಂದ ಉಂಡು?
സ്വപ്നം മുമ്പോട്ട് എന്തെങ്കിലും ഭാവിയിൽ എന്താ?
ಸ್ವಪ್ನ ಇನ್ನು ಎಂದ ಸ್ವಪ್ನ ಉಂಡು?
സ്വപ്നം അങ്ങനെ പ്രത്യേകിച്ചൊന്നുമില്ല,
ಸಿಂಪಲ್ ಲಿವಿಂಗ್.
പ്രത്യേകിച്ചൊന്നുമില്ല.
ഇപ്പൊ ആർക്കെങ്കിലും ഒരു സ്വപ്നം ഉണ്ടാവും ഇനി എന്തെങ്കിലും ആക്കണമെന്ന്. ಸೊ ഇപ്പൊ ഇതെല്ലാം നമ്മളുടെ നമ്മളുടെ ഒരു ജനറേഷന്റെ സ്വപ്ന അല്ല, ഇത് ಇಂಪಾಸಿಬಲ್ ಉಂಡ ഒരു പോലെ ആയി.
ಹಾ
അപ്പൊ നിമക്ക്
അല്ല, അങ്ങനെ സ്വപ്നമൊന്നും പ്രത്യേകിച്ചൊന്നുമില്ല, ഒന്നുമില്ല.
ആ
അങ്ങനെ പോകുന്നു, അങ്ങനെ എനിക്ക് പറ്റുന്നത് ഞാൻ കൊണ്ടുപോകും, അത്രേ ഉള്ളൂ.
പോകുന്നു. ആ Super, nice coke, so much of learning.
hmm ಹೌದು.
So ಇವ್ರ ಹೆಸರು ಬಂದು ಶ್ರೀ ಚೆರುವಾಯಲ್ ಕೆ ರಾಮನ್ ನೆಲ್ಲಚ್ಚನ್ ವಿತ್ತಚ್ಚನ್ ಆಫ್ ವಯನಾಡ್, ಕೇರಳ.
ഷോർട്ട്ലി രാമേട്ടൻ.
ರಾಮೇಟನ್ ಆಕ್ಚುಲಿ ಅವ್ರನ್ನ ನೋಡಿ ರಾಮನ್ ಅಂತ ಕರೀತಾರೆ, ರಾಮೇಟನ್ ಅಂತ ಫೇಮಸ್ ಅವರು. ಸೂಪರ್.
നമ്മളെ കണ്ണാടി നമ്മുടെ പ്രധാനമന്ത്രിക്കൽ വരുമ്പോൾ ഇവിടെ നമ്മുടെ കേരളത്തിന് ഗിഫ്റ്റ് കൊടുക്കുന്നത് അത് ഇവർക്ക് കിട്ടിയിട്ടുണ്ട്.
ಹಾಂ ಓಹೋ ಹೋ ಓಹೋ ಹೋ ಹೋ ಆರ್ಮಳ ಕನ್ನಡಿ.
അത് കാണിക്കുന്നത്. ആ
ಹಾಂ ಹಾಂ
ಇದು ರೈನ್ ಬಂದಾಗ ಹಾಕೊಳಕ್ ಅವ್ರು
ആ ഇതല്ലേ
നമുക്ക് കേരള ഗവൺമെന്റ്
ಮಾಡಿರೋದು.
മഴയത്ത് കൃഷി ചെയ്യുമ്പോൾ
മെഡൽ,
ಮೆಡಲ್ ಕಟ್ಟಿಯದ.
അതെ അതെ മെഡൽ.
ಹ್ಞೂ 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 ನೋಡಿ, ಕೇರಳ ಗೌರ್ಮೆಂಟಿಂದ ಮೆಡಲ್ ಸಿಕ್ಕಿರೋದು ಅವರಿಗೆ.
ವಾವ್.
തൊപ്പി ഇട്ടെടുക്കാൻ തൊപ്പി.
ಸೂಪರ್.
ഫോട്ടോ.
ಓಕೆ ನೋಡಿ, ವಿಯಾನ್ ಒಂದು ಟೋಪಿ ತಗೊಂಡು ಬಂದಿದ್ದಾನೆ.
ഉം.
ಚಾಯಿಂಡ್ ಇದನ್ನು ಇದು ನಿಮ್ಮಳೆ ಉಂಡಾಕಿದಲ್ಲ?
ಅಂಡ್
ഉം.
ಹಾಂ
ഉം.
ಓಕೆ, ತುಂಬ ವೆಯ್ಟ್ ಇದೆ ನೋಡಿ.
ആ
ಮಹಾದೇವರ ಉತ್ಸವ. ಎಂದ ಕನ್ನಡಿ ಇದೆ?
ആറന്മുള കണ്ണാടി.
ಅರಮುಳ ಕನ್ನಡಿ.
ഇത് ചില്ലല്ല, അത് പറഞ്ഞു കൊടുക്കണേ.
ആ ആ ഇത് ഈ ഗ്ലാസ് അല്ലാണ്ട് ഇതെന്താ ഇത്?
അല്ലല്ല അല്ല, അത് മെറ്റലാ, അതൊരു മെറ്റലാണ്.
ഇത് ഇത് മെറ്റലാണിത്.
ಬ್ರಾನ್ಸ್ ಆನಿತ
ಮೆಟಲ್ ಅಲ್ಲ.
ആ
ಬ್ರಾನ್ಸ್
ಹ್ಞೂ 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 ಸೂಪರ್.
അവർ നിങ്ങൾ പിടിച്ചിട്ട്
ಹ್ಞೂ
ഇങ്ങനെ
ಈಗ ಅವರು ನಮಗೆ ಕರ್ಕೊಂಡೋಗಿ ಕೆಲವು ಬೇರೆ ಬೇರೆ ವೆರೈಟೀಸ್ ಆಫ್ ಪ್ಯಾಡಿ ಬಗ್ಗೆ ನಾಲೆಜ್ ಕೊಡ್ತಾರೆ.
ಅಯ್ಯೋ ಬಜನ್
ಹಕ್ಕು ನೋಡಿ ಇಲ್ಲಿ ಬಾವಿ ಇದು.
ಓ ಬಜನ್
ಓ ವಾವ್, ಸೂಪರ್. ಓಕೆ, ಇದೊರು ವೆರೈಟಿ.
അതൊരു വെറൈറ്റി, ഇതൊരു വെറൈറ്റി, അതൊരു വെറൈറ്റി കേട്ടോ, അവിടെ ഒരു വെറൈറ്റി.
ಹಾಂ ಓಕೆ. ಹಾಂ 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 ಹಾಂ.
ആ
പക്ഷെ നിമക്കത് കാണുമ്പോ എങ്ങനെയാ മനസ്സിലാവല്ലോ ഏതേത് ವೆರೈಟಿನ
അതിന് നമ്പർ ഞാൻ വെച്ചിട്ടുണ്ട്, നമ്പർ.
ഇത് സെപ്പറേറ്റ് ആണല്ലോ,
ನಂಬರ್?
അതെ, ഇതാ
ಇಲ್ಲಿ ನೋಡಿ,
ಓಹೋ ಹೋ ಹೋ.
പന്ത്രണ്ട്, ട്വൽവ്, പന്ത്രണ്ട്.
ಅಲ್ಲಿ ಹೊಲ್ದಿ ಬೆಚ್ಚಿತ್ತು ಅಲ್ಲೊಂದು ಅಲ್ಲೊಂದು
ಹ್ಮ್ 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 ಹ್ಮ್.
അപ്പൊ പന്ത്രണ്ട് ഇന്നതാണെന്ന് എൻ്റെ നോട്ട് ബുക്കിലുണ്ടാവും.
ಓ ಮೈ ಗಾಡ್.
അതെ, ഇതാ നമ്പർ പത്ത്.
ಹಾಂ, ಸೂಪರ್.
അതെ, അങ്ങനെ എടുക്കുക.
ನೋಡಿ, ಪಕ್ಷಿಗಳನ್ನ ಓಡಿಸ್ತಾ ಇದ್ದಾರೆ, ತುಂಬಾ ಪಕ್ಷಿಗಳು ಬರ್ತಾ ಇದೆ. ಸೊ ಇದೆಲ್ಲ ಪಕ್ಷಿಗಳೆಲ್ಲ ಒಂದು ಫಾರ್ಮರ್ ಲೈಫಲ್ಲಿ part of the farming life. ಪಕ್ಷಿಗಳು, ಚಿಕ್ಕ ಸಣ್ಣ ಪುಟ್ಟ ಪ್ರಾಣಿಗಳು ಅದೆಲ್ಲ ಬರ್ತಾ ಇರುತ್ತೆ, ತಿಂತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅವ್ರನ್ನ ಓಡಿಸ್ತಾ ಇರ್ತಾರೆ. ಸೊ ഇവിടെ ഇപ്പൊ എത്ര ವೆರೈಟಿ ഉണ്ട് ಟೋಟಲ್ ನಿಮ್ಮಲ್ಲಿ? ಈ ಈ ಪ್ರಶ್ನೆ ಅറുപത് ವೆರೈಟಿ ಹಾಕಿട്ടുണ്ട്.
അറുപത് അറുപത് വെറൈറ്റി. അതെ അതെ.
ಓಕೆ. ಹ್ಮ್.
ಬಜನ್
പക്ഷെ നിമക്ക് കൈക്കുമ്പ എങ്ങനെ ഡിഫറെന്റ് ഫീൽ ആവും? അറുപത് വെറൈറ്റിയിൽ ഏതാ ഫുൾ ഡിഫറെന്റ് നിമക്ക് നിങ്ങളുടെ ഫേവറേറ്റ്?
പിന്നെ അതായത് പിന്നെ സുഗന്ധമുണ്ട്, ഗന്ധശാല, ബിരിയാണി, നെയ്ച്ചോറ് അതുണ്ട്, അതൊക്കെ ഉണ്ട്.
ആ ഹാ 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 ಹಾಂ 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 ಹಾಂ.
ഇത് നമ്മൾ എൻ്റെ ഭക്ഷണത്തിന് ഞാൻ ഇതാണ് എടുക്കുക.
ഇതാ എടുക്കല്ലേ?
ആ തൊണ്ടി, വെളിയൻ, അപ്പുറത്തതാ.
ಓಕೆ. ಹಾಂ ಹಾಂ ಹಾಂ. ಓಕೆ.
അത് ഇരുന്നൂറ് ദിവസം വേണ്ടി വരും, ഇരുന്നൂറ് ദിവസം വേണ്ടി വരും
ಓ
ದಿವಸ.
വിളവെടുക്കാൻ.
ಓ ಮೈ ಗಾಡ್.
ഇത് നൂറ്റി അൻപത്.
നൂറ്റി അമ്പത്. പക്ഷെ ദിവಸ കൂടിയത്ര നല്ലതാ? എങ്ങനെ ഇത് നല്ലത്?
നല്ല നല്ല നല്ല
ആ. ಹ್ಮ್. ನೋಡಿ, ಇದು ನೂರ ಐವತ್ತು, ಇನ್ನೂರು, ಇನ್ನೂರು ದಿವಸ ಎಲ್ಲ ಕಲ್ಟಿವೇಟ್ ಮಾಡ್ಬೇಕಂತ. ಇವ ಇವಳದು ಇದು ಫೇವರೇಟ್. ಇದು ಪೇರೆಂತ പറഞ്ഞത്?
നൂറ്റൻപത് നൂറ്റൻപത് തൊണ്ടി തൊണ്ടി എന്ന് പറഞ്ഞു.
ಹಾ, ತೊಂಡಿನಲ್ಲ.
പിന്നെ നൂറ്റി ഇരുപത് തൊണ്ണൂറ്.
ಹಾ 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 ಹಾ.
അതെ.
പക്ഷെ ഇപ്പൊ ഇത് നിങ്ങൾ ಹಾಕಿಟ್ಟು ಸೇಲ್ ಹಾಕುವ?
ഇല്ല ഇല്ല ഇല്ല, no no no, ഇല്ല ഇല്ല, വിത്ത് സംരക്ഷണം.
No sale, ವಿತ್ ಸಂರಕ್ಷಣೆ ಅಷ್ಟೇ, ಜಸ್ಟ್ ಅದನ್ನ ಉಳಿಸ್ಕೊಳ್ಳೋಕೆ.
അതെ,
പക്ഷെ ഇതിപ്പോ ನೆಕ್ಸ್ಟ್ ಜನರೇಷನ್ಗೆ ಕ್ಯಾರಿ ಹಾಕೋಣ ಅಂತ ಪರ್ಜಾಲ ಎಂದ
ആ, അതിപ്പോ അവർ നോക്കട്ടെ.
ನೋಕಟ್ಟೆ ಅದಲ್ಲ, ಅದೇ ಅವ್ರ ಮುಂದಿನ ಇದು ಯುವಕರು ನೋಡ್.
ആ അതെ അതെ. കാരണം ഞാനൊക്കെ എന്ന് പറഞ്ഞ പ്രായമായി, പിന്നെ എനിക്ക് അത്ര ബ്ലോക്ക് ഉണ്ടായിരുന്നു വിദേശത്തെത്തി.
ಹಾ ಹಾ ಓಹೋ ಓಹೋ ಹೋ ಹ್ಮ್ ಹ್ಮ್
അതെ അതെ. പിന്നെ ഒരു ഓപ്പറേഷൻ കഴിഞ്ഞു. ഇതൊക്കെ കഴിഞ്ഞപ്പം പ്രായമായി, ഇനിയിപ്പം ഇനിയിപ്പം നമുക്ക് വയ്യ,
Side, come.
ಹ್ಮ್ ಮಕ್ಕಳು ನೋಕಟ್ಟೆ.
ഇനിയിപ്പം മക്കൾ നോക്കട്ടെ.
ವಿಯಾನ್ ವಿಯಾನ್
ಓಕೆ ನೋಡಿ, ಅವ್ರು ಹೇಳಿದ್ದು ಅವ್ರಿಗೀಗ ಏಜ್ ಆಗ್ತಾ ಬಂತು. ಬಟ್ ಇವರು ಇದು ಮಾಡ್ತಾ ಇರೋದು ಸೇಲ್ ಮಾಡೋಕ್ಕಲ್ಲ, ಇದನ್ನ ಉಳಿಸ್ಕೊಳ್ಳೋಕ್ಕೆ ಅಷ್ಟೇ. ಆದರೆ ಇವರದ್ದು ಆದ್ಮೇಲೆ ನೆಕ್ಸ್ಟ್ ಯಾರು ಅಂತ ಹೇಳೋದು ಯಕ್ಷ ಪ್ರಶ್ನೆ ಅದು. ಇವರೊಟ್ಟಿಗೆ ನಾವು ಹೋಗಿ ಕಂಪ್ಲೀಟ್ ಆಗಿ ಗದ್ದೆಗೆಲ್ಲ ಹೋಗಿ ಬಂದ್ವಿ, ವೆರೈಟೀಸ್ ಆಫ್ ಪ್ಯಾಡಿ ಎಲ್ಲ ನೋಡಿದ್ವಿ. ಈಗ ಇವರು ಅಡಿಗೆ ಮಾಡಿ ಊಟ ಮಾಡ್ಕೊಳ್ತಾ ಇರುವಂಥ ಒಂದು ಜಾಗ ಕಿಚನ್ನು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ನಿಮ್ಮಲ್ಲಿ ಇವಡೆ ಚೋರುಂಡಾಕಲ್ ಚೋರುಂಡಾಕಲ್ ನೋಡಿ, ಮೇಲ್ಗಡೆ ನೋಡಿ ಕಂಪ್ಲೀಟು.
അതെ അതെ, ചോറുണ്ടാക്കണം.
ಇದು ಏನು ಅಂತ ಹೇಳಿದ್ರೆ ಪೇಂಟಿಂಗು ಆ ಥರ ನೆಸೆಸಿಟಿ ಇಲ್ಲ, ಹೊಗೆಯಿಂದನೇ ಅದೆಲ್ಲ ಮೇಂಟೈನ್ ಆಗುತ್ತೆ. ಎಷ್ಟು ವರ್ಷ ಎತ್ತರ ಕೊಲ್ಲ ಬಂಡಿಗೆ ಹಿಂಗನ ಬೇಕಾ ಒಂದಾವಲ್ಲ, ಸೂಕಡೆ ಒಂದು ಬರೋಲ್ಲ ಇದನ್ನೇ.
ഒന്നാവില്ല.
ಆಮೇಲೆ ಇಲ್ಲಿ ನೋಡಿ ಕಂಪ್ಲೀಟ್ ಮಣ್ಕಲ, ಆ ಮಣ್ಣು ಕಲ.
മൺകലം
ಓಕೆ ನೋಡಿ ಇಲ್ಲಿ ಚಟ್ಟಿ
ചോറ് വെക്കുന്ന ആ ചട്ടി,
ചട്ടി.
ಮಣ್ಣು ಕಲ. ಈಗ ನಮ್ಮಲ್ಲಿ ಈ ಕುಕ್ಕರು ಮತ್ತೆ ಮೈಕ್ರೋವೇವ್ ಓವನ್ನು, ಸ್ಟೈನ್ಲೆಸ್ ಅದು ಇದು ಅಂತ ಎಲ್ಲ ಹೇಳಿ ನಮ್ಮ ಹೆಲ್ತಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಆಕ್ಚುಲಿ ನೋಡಿ ಈ ತರ ಇದ್ರಲ್ಲಿ ಅಡುಗೆ ಮಾಡ್ಬೇಕು.
ഇതിൽ ഞാനാ ഭക്ഷണം കഴിക്കുകയാണ്. ഇതിൽ
ഇത് പ്ലേറ്റ്, ഇത്
ನಿಮ್ಮಲ್ಲಿ ಕೈಕೋ ಇದಿಲ್ಲ?
അതിൽ അത്
പ്ലേറ്റ്, മൺ പ്ലേറ്റ്.
ಓಹೋ ಹೋ ಹೋ, ಪ್ಲೇಟ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ.
ಅರ್ಜೆಂಟ್ ಪ್ಲೇಟ್.
ಇದರಲ್ಲಿ ಊಟ ಮಾಡೋದು ಇವರು. ಸೂಪರ್ ನೈಸ್. ಬಾಣ ನೋಡಿ, ನಾವು ಸ್ವಲ್ಪ ರೈಸ್ ಇಸ್ಕೊಂಡಿದೀವಿ ಇವ್ರ ಕಡೆಯಿಂದ. ಆಕ್ಚುಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಫುಡ್ ಬಗ್ಗೆ ತುಂಬ ರಿಸರ್ಚ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಪ್ರಾಪರ್ಟಿಲಿ ಕೆಲವು ವಿಚಾರಗಳು ಆ್ಯಡ್ ಮಾಡ್ತಾ ಇದ್ದೀವಿ. ಅದರಿಂದ ರೈಸಲ್ಲಿ ಏನೇನಿದೆ, ನಮ್ಮ ಬೇರೆ ಬೇರೆ ಫುಡ್ಡಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ಇವ್ರು ಹೇಳೋ ಪ್ರಕಾರ ವೈಟ್ ರೈಸ್ ಅದು ತುಂಬ ಪಾಲಿಶ್ಡ್ ರೈಸು ಹೆಲ್ತಿಗೆ ಒಳ್ಳೇದಲ್ಲ. ಇದು ಆ್ಯಕ್ಚುಲಿ ತುಂಬ ಆರ್ಗ್ಯಾನಿಕ್ಕು, ತಂಡಿ ಅಂತ ಏನೋ ಹೇಳ್ತಾರಂತೆ ಇವರು. ಈ ಒಂದು ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ. ಇದನ್ನ ಎತ್ಕೊಂಡೋಗಿ ನಿಮಗೆ ಅಡುಗೆ ಮಾಡಿಬಿಟ್ಟು ನಾವು ತೋರಿಸ್ತೀವಿ ಲೈಕ್ ಯಾವ ಥರ ಟೇಸ್ಟ್ ಇರುತ್ತೆ. I very much curious about it and proper organic, no chemicals.
അതെന്താ അതെന്താ
ಹ್ಞೂ super. And Viaan
Chandu, ഞാൻ വീഡിയോ കണ്ടു.
Viaan video ಮಾಡಿ.
ಕುಟ್ಟಿಲ್ಲ.
ಹ್ಞೂ ಹ್ಞೂ
ತತ್ಪರಿ ಉಂಡು ಈ ವಿಡಿಯೋತ್ಲು ಎಕ್ಸ್ಪ್ಲೈನ್. ಹ್ಮ್
ಹ್ಞೂ
ಇದು ಇದು
ಹ್ಮ್
ಹ್ಞೂ
ಕುಲ್ಮಮ್ಮು,
ಹ್ಞೂ ಹ್ಞೂ
ಕುಳ್ಮಮ್ಮು. ಹಾಂ,
ಇದು
ಹ್ಞೂ ಸೂಪರ್.
ಸೂಪರ್ ಆಯ್ತು,
ಹಾಂ,
ಹೆಲ್ದಿ ಆಯ್ತು.
ಹೆಲ್ದಿ ಆಯ್ತು.
ಹೆಲ್ದಿ ಆಯ್ತು. ಹಾಂ, ನೀವು ಅಷ್ಟೇ eat healthy, live long,
ನೀವು ಹಚ್ಚಿ it healthy ring wrong.
live long. Okay, bye. ಏನು
Bye.